ಒಂದು ಸಲ ನಾರದ ಮಹರ್ಷಿಗಳು ಸಂಚಾರ ಮಾಡುತ್ತಾ ಭೂಲೋಕಕ್ಕೆ ಬರುತ್ತಾರೆ. ಅನೇಕ ಪುಣ್ಯಕ್ಷೇತ್ರ ದರ್ಶನ ಮಾಡಿ ಎಲ್ಲ ಕಡೆ ಕಲಿಯ ಪ್ರಭಾವ ಇರುವುದು ಅವರಿಗೆ ಕಾಣುತ್ತದೆ. ನಂತರ ಶ್ರೀಕೃಷ್ಣ ಪರಮಾತ್ಮ ತಿರುಗಾಡಿದ ಭೂಮಿಯಾದ ಬೃಂದಾವನಕ್ಕೆ ಬರುತ್ತಾರೆ. ಅಲ್ಲಿ ಒಬ್ಬ ತರುಣಿ ಅಳುತ್ತಿದ್ದಳು. ಅವಳ ಎದುರುಗಡೆ ಇಬ್ಬರು ವೃದ್ಧರು ದೀರ್ಘ ಶ್ವಾಸವನ್ನು ಬಿಡುತ್ತಾ ಮಲಗಿದ್ದರು. ಆ ಯುವತಿಯು ಅವರನ್ನು ಶುಶ್ರೂಷ ಮಾಡಿ ಎಬ್ಬಿಸುವ ಪ್ರಯತ್ನ ಮಾಡುತ್ತಾ ಇದ್ದಳು. ಆದರೆ ಅವರು ಏಳಲಿಲ್ಲ. ಆವಾಗ ಆ ಸ್ತ್ರೀಯು ನಾರದರ ಬಳಿ ಬಂದು, ಮಹರ್ಷಿಗಳೇ, ಒಂದು ಕ್ಷಣ ನಿಲ್ಲಿರಿ, ನನ್ನ ದುಃಖವನ್ನು ಶಾಂತ ಮಾಡಿರಿ ಅಂತ ಕೇಳುತ್ತಾಳೆ. ಅದನ್ನು ಕೇಳಿ ನಾರದರು, ಯಾರು ನೀನು, ಇಲ್ಲಿ ಮಲಗಿದ್ದವರು ಯಾರು ಎಂದು ಕೇಳಿದಾಗ ಆ ಸ್ತ್ರೀಯು, ನನ್ನ ಹೆಸರು ಭಕ್ತಿ ಅಂತ, ಇವರು ನನ್ನ ಮಕ್ಕಳು ಜ್ಞಾನ ಮತ್ತು ವೈರಾಗ್ಯ ಅಂತ ಅವರಿಬ್ಬರ ಹೆಸರು. ಕಾಲಯೋಗದಿಂದ ಜೀರ್ಣರಾಗಿರುವವರು. ನಾನು ಸಹ ಕಲಿಯ ಪ್ರಭಾವದಿಂದ ಮುದುಕಿಯಾದೆ. ಆದರೆ ಈ ಬೃಂದಾವನ ಯಮುನಾ ತೀರಕ್ಕೆ ಬಂದ ತಕ್ಷಣ ಯುವತಿಯಾದೆ. ನನ್ನ ಮಕ್ಕಳು ಮಾತ್ರ ಮುದುಕರಾಗಿಯೇ ಇರುವರು. ಲೋಕದಲ್ಲಿ ತಾಯಿಯು ಮುದುಕಿಯಾಗಿ ಮಕ್ಕಳು ಯೌವನ ಭರಿತರಾಗಿ ಇರುವುದು ನೀತಿ. ಇಲ್ಲಿ ಅದು ವಿರುದ್ಧವಾಗಿದೆ. ಇದರಿಂದ ಬಹು ದುಃಖಿತಳಾಗಿದ್ದೇನೆ. ದಯವಿಟ್ಟು ನನ್ನ ಮಕ್ಕಳ ವೃದ್ಧರಾಗಿರುವುದನ್ನು ಹೋಗಲಾಡಿಸಿ ಮತ್ತು ಇದಕ್ಕೆ ಪರಿಹಾರವನ್ನು ಸೂಚಿಸಿ ಅಂತ ಕೇಳಿಕೊಳ್ಳುವಳು. ಇದಕ್ಕೆ ನಾರದರು, ಇದು ಭಯಂಕರವಾದ ಕಲಿಯುಗ. ಸತ್ಯ, ತಪಸ್ಸು, ಶೌಚ, ದಯೆ, ದಾನ ಎಲ್ಲ ಕಲಿಯ ಪ್ರಾಬಲ್ಯದಿಂದ ನಷ್ಟವಾಗಿದೆ. ಹಾಗಾಗಿ ನಿಮಗೆ ಈ ಮುದಿತನ ಬಂದಿದೆ ಮತ್ತು ಈ ಬೃಂದಾವನಕ್ಕೆ ಬಂದ ಕಾರಣ ನಿನಗೆ ತಾರುಣ್ಯ ಬಂದಿತು ಅಂತ ಹೇಳುತ್ತಾರೆ. ಅದಕ್ಕೆ ಭಕ್ತಿ ಎಂಬ ಹೆಸರಿನ ತರುಣಿಯು ನನ್ನ ಮಕ್ಕಳನ್ನು ಎಬ್ಬಿಸಿ ಅಂತ ಕೇಳಿದಾಗ ನಾರದರು ಜ್ಞಾನ ವೈರಾಗ್ಯ ಅಂತ ಕೂಗಿದರು. ವೇದ ವೇದಾಂತ ಗೀತೆಗಳ ಪಾರಾಯಣ ಮಾಡಿದರು. ಆಗ ಅವರಿಬ್ಬರೂ ಬಹಳ ಕಷ್ಟಪಟ್ಟು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ತಿರುಗಿ ಮಲಗಿದರು. ಏಳಲು ಸಾಧ್ಯವಾಗಲಿಲ್ಲ. ಈ ವಿಚಿತ್ರವನ್ನು ಕಂಡು ನಾರದರು ಆಶ್ಚರ್ಯಚಕಿತರಾಗಿ ಭಗವಂತನ ಧ್ಯಾನ ಮಾಡಲು ಆಗ ಅಶರೀರವಾಣಿಯಾಗಿ, ನಿನ್ನ ಈ ಪ್ರಯತ್ನ ಸಫಲವಾಗದು, ಅದಕ್ಕೆ ಒಂದು ಸತ್ಕರ್ಮವನ್ನು ಮಾಡು ಅಂತ ಜ್ಞಾಪಿಸಲು ಅವರಿಗೆ ಸತ್ಕರ್ಮ ಅಂದರೆ ಏನು ಮಾಡಬೇಕು ಅಂತ ಯೋಚಿಸಿ ಬದರಿಕಾಶ್ರಮಕ್ಕೆ ಹೋಗಲು ಅಲ್ಲಿ ಸನಕಾದಿ ಮುನಿಗಳನ್ನು ನೋಡುತ್ತಾರೆ. ಅವರು ಸಹ ಬ್ರಹ್ಮದೇವರ ಮಕ್ಕಳು. ಅವರಿಗೆ ನಮಸ್ಕರಿಸಿ ನಡೆದ ವಿಷಯ ಎಲ್ಲ ತಿಳಿಸಿದಾಗ ಅದಕ್ಕೆ ಮುನಿಗಳು ಚಿಂತಿಸುವುದು ಬೇಡ, ಅವರಿಗೆ ಮೊದಲಿನ ರೂಪ ತಾರುಣ್ಯ ಬರುತ್ತದೆ, ಭಾಗವತ ಸಪ್ತಾಹ ಮಾಡಿಸಿದರೆ ಅವರಿಗೆ ಅಭಿವೃದ್ಧಿ ಆಗುವುದು ಅಂತ ಹೇಳುತ್ತಾರೆ. ಸತ್ಕರ್ಮ ಅಂದರೆ ಜ್ಞಾನಯಜ್ಞ. ಶುಕ ಮಹರ್ಷಿಗಳು ಮಾಡಿರುವ ಭಗವಂತನ ಚರಿತ್ರೆ ಗುಣವನ್ನು ಸಾರುವ ಭಾಗವತ ಪ್ರವಚನ ಮಾಡಬೇಕು.
ಶ್ರೀಭಾಗವತದಲ್ಲಿ ವೇದ, ಉಪನಿಷತ್ತು, ಮಹಾಭಾರತ ಎಲ್ಲದರ ಸಾರ, ಬ್ರಹ್ಮಸೂತ್ರದ ಸಮಗ್ರ ಅರ್ಥ ಅದರಲ್ಲಿ ಅಡಗಿದೆ. ಇದು ವಿಶೇಷವಾದ ಹಣ್ಣಿನಿಂದ ಸಿದ್ಧಪಡಿಸಿದ ರಸಾಯನ. ಆದ್ದರಿಂದ ಇದನ್ನು ಪಾನ ಮಾಡಿರಿ ಅಂತ ಹೇಳಿ ತಾವು ನಾರದರ ಜೊತೆಯಲ್ಲಿ ಗಂಗಾ ನದಿಯ ತಟದಲ್ಲಿ ಬಂದು ಯಾರಿಗೆ ಆಸಕ್ತಿ ಇದೆ ಅವರೆಲ್ಲರೂ ಇಂತಹ ಕಡೆ ಬರಬೇಕು ಅಂತ ಘೋಷಿಸಿದರು. ಭೂಲೋಕ, ದೇವಲೋಕ, ಸತ್ಯಲೋಕದಲ್ಲಿ ಇರುವ ಎಲ್ಲ ವಿಷ್ಣು ಭಕ್ತರು, ಸಕಲ ಋಷಿಗಳು ಅವರವರ ಪರಿವಾರದೊಡನೆ ಬಂದಿದ್ದರು. ಶ್ರೀಮದ್ ಭಾಗವತ ಪ್ರವಚನ ನಡೆದಿದ್ದು ಹರಿದ್ವಾರ ಕ್ಷೇತ್ರದಲ್ಲಿ. ಏತಕ್ಕೆ ಎಂದರೆ ಯಮುನಾ ತೀರದ ಬೃಂದಾವನ ಕ್ಷೇತ್ರದಲ್ಲಿ ಭಕ್ತಿ ಎಂಬುವ ತರುಣಿ ಜ್ಞಾನ ಮತ್ತು ವೈರಾಗ್ಯ ಎನ್ನುವ ತನ್ನ ಇಬ್ಬರು ಮಕ್ಕಳು ಮುದುಕರಾಗಿ ಬಿದ್ದಿದ್ದರು. ಅವರಿಗೆ ಚೈತನ್ಯ ಬರಲಿ ಅಂತ ಭಾಗವತವನ್ನು ಹರಿದ್ವಾರದಲ್ಲಿ ಸಪ್ತಾಹ ಮಾಡಿ ಅದರ ಮಹಿಮೆಯನ್ನು ತಿಳಿಸುತ್ತಾರೆ. ಇತ್ತ ಯಮುನಾ ನದಿ ತಟದಲ್ಲಿ ಮಲಗಿದ್ದ ಜ್ಞಾನ ಮತ್ತು ವೈರಾಗ್ಯ ಇವರಿಬ್ಬರಿಗೂ ಎಚ್ಚರಿಕೆ ಆಗಿದೆ, ನವಚೈತನ್ಯ ತುಂಬಿದೆ. ಆಮೇಲೆ ಈ ಮೂರು ಜನರು ತಾರುಣ್ಯವನ್ನು ಹೊಂದಿ ಶ್ರೀಕೃಷ್ಣ ಮುರಾರಿ, ಗೋವಿಂದ ನಾರಾಯಣ, ಮಧುಸೂದನ ಅಂತ ಭಜನೆ ಮಾಡುತ್ತಾ ನರ್ತನ ಮಾಡುತ್ತಾ ಕುಣಿಯುತ್ತಾ ಕುಣಿಯುತ್ತಾ ಗಂಗಾ ತೀರಕ್ಕೆ ಬರುತ್ತಾರೆ. ಬಂದು ಅಲ್ಲಿ ಇದ್ದ ಎಲ್ಲರಿಗೂ ನಮಸ್ಕಾರ ಮಾಡುತ್ತಾರೆ. ಎಲ್ಲರಿಗೂ ಆಶ್ಚರ್ಯ ಮತ್ತು ಆನಂದವಾಗಿದೆ. ಭಾಗವತ ಸಪ್ತಾಹ ಮುಗಿದ ಮೇಲೆ ಭಕ್ತಿ ಅನ್ನುವ ತರುಣಿ ಕೇಳುತ್ತಾಳೆ, ನಾನು ಎಲ್ಲಿ ವಾಸ ಮಾಡಬೇಕು ಅಂತ. ಅಲ್ಲಿ ನಾರದ ಮಹರ್ಷಿಗಳು ಹೇಳುತ್ತಾರೆ, ನೀನು ಯಾರು ಯಾರು ವಿಷ್ಣು ಭಕ್ತರು ಇದ್ದಾರೋ ಅವರ ಮನಸ್ಸಿಗೆ ಒಳಗೆ ಶಾಶ್ವತವಾಗಿ ನೆಲೆಸು ಎಂದು ಹೇಳುತ್ತಾರೆ. ಈ ರೀತಿ ಅಶಕ್ತತೆಯಿಂದ ಮಲಗಿದ್ದವರನ್ನು ಸಹ ಭಾಗವತ ಎಬ್ಬಿಸಿ ಅವರಿಗೆ ಶಕ್ತಿಯನ್ನು ಕೊಟ್ಟಂತಹುದು ಇದು. ಇದನ್ನು ಶ್ರವಣ ಪಾರಾಯಣ ಮಾಡಿದರೆ ನಮಗೂ ಸಹ ಉತ್ತಮವಾದ ಚೈತನ್ಯ ಉಂಟಾಗುತ್ತದೆ, ಜ್ಞಾನ, ಭಕ್ತಿ, ವೈರಾಗ್ಯ ಬರುತ್ತದೆ. ನಿಶ್ಚಿತವಾಗಿಯೂ ಸಾಯುವ ಮನುಷ್ಯ ಸಾಯುವುದಕ್ಕೆ ಮುಂಚೆಯೇ ಏನನ್ನು ಕೇಳಬೇಕು, ಏನನ್ನು ಜಪಿಸಲೇಬೇಕು ಇದನ್ನು ತಿಳಿಸಿ ಅಂತ ಪರೀಕ್ಷಿತ ಶುಕಮುನಿಗಳ ಬಳಿ ಕೇಳಿದಾಗ ಅವರು ಕೊಟ್ಟ ಉತ್ತರ ಶ್ರೀಮದ್ ಭಾಗವತ ಶ್ರವಣ. ಇದು ಪ್ರತಿಯೊಬ್ಬ ಜೀವನಿಗೆ ಸಹ ಅವಶ್ಯ ಬೇಕು. ಯಾಕೆಂದರೆ ಎಲ್ಲರೂ ಸಾಯುವವರೇ. ಆದ್ದರಿಂದ ಶ್ರೀಮದ್ ಭಾಗವತ ಪ್ರತಿಯೊಬ್ಬರೂ ಶ್ರವಣ ಮಾಡಬೇಕು. ಶ್ರೀಕೃಷ್ಣಾರ್ಪಣಮಸ್ತು. ಹಾಳು ಹರಟೆಯ ಆಡಿ ಮನವ ಬೀಳು ಮಾಡಿಕೊಳ್ಳಲು ಬೇಡಿ, 7 ದಿನದ ಕಥೆಯು ಕೇಳಿ ಏಳಿರೋ ವೈಕುಂಠಕ್ಕೆ. ಈ ವಿಡಿಯೋ ನೋಡಿ ಒಂದು ಲೈಕ್ ಕೊಡಿ ಹಾಗೂ ಬೇರೆಯವರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಮುಂದಿನ ವಿಡಿಯೋಕ್ಕಾಗಿ ನಿರೀಕ್ಷಿಸಿ. ನಮಸ್ಕಾರ.